ಅಂತೂರು ಬೆಂತೂರು ಕುರ್ತುಕೋಟಿ ಬೆಂಕಿ ಅಸುಂಡಿ ಹಸುಂಡಿ ಶಾಗೋಟಿ ಚಿಕ್ಕಂದಿಗೋಳು ಬಳಗಾನೂರು ಕದಡಿ ಜಂತ್ಲಿ ಶಿರೂರು ಹಾಗೂ ಇತರ ಕೆಲವು ಏನು ಗ್ರಾಮಗಳಲ್ಲಿ ಕೆಲವು ರೈತರು ಕಡಲೆಕಾಳು ಮಾರಾಟ ಮಾಡಿರ್ತಾರೆ ಈ ಮಾರಾಟ ಮಾಡಿದ ಹಣವನ್ನು ಸಂಬಂಧಪಟ್ಟವರು ಯಾರು ಪರ್ಚೇಸ್ ಮಾಡಿರ್ತಾರೆ ಅವರು ಅವರಿಗೆ ಮರಳಿ ಕೊಟ್ಟಿಲ್ಲ ಅನ್ನೋ ಬಗ್ಗೆ ಅಂದರೆ ಕಂಪ್ಲೀಟಾಗಿ ಅರ್ಧ ಕೋಟಿ ಇನ್ನು ಅರ್ಧ ಸುಮಾರು ಆರು ಪಾಯಿಂಟ್ ಐವತ್ತು ಕೋಟಿ ಐವತ್ತು ಲಕ್ಷದಷ್ಟು ಹಣ ಅಂದರೆ ಆರು ಕೋಟಿ ಐವತ್ತು ಲಕ್ಷದ ಹಣವನ್ನು ನೀಡಿಲ್ಲ ಅಂಥೇಳಿ ಅವರು ಒಂದು ದೂರಿತ್ತು ಆ ದೂರಿನ ಹಿನ್ನೆಲೆಯಲ್ಲಿ ಅಪರಾಧ ಕ್ರಮಾಂಕ ಎಂಬತ್ತೇಳು ಹಬ್ಲಿಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಈ ದೂರು ದಾಖಲಾಗೋಕ್ಕಿಂತ ಮುಂಚೆ ಕೂಡ ಅವರು ಸಾಕಷ್ಟು ಬಾರಿ ಇದು ಏನಂತಂದರೆ ಈ ಮಹಿಳಾ ಗುಂಪುಗಳು ಮತ್ತು ಸಂಜೀವಿನಿ ಒಕ್ಕೂಟ ಇದರಲ್ಲಿ ಇನ್ವಾಲ್ವ್ ಆಗಿದೆ ಆದ್ದರಿಂದ ಜಿಲ್ಲಾ ಪಂಚಾಯಿತಿಯಿಂದ ಇದನ್ನು ಸರಿ ಮಾಡಬೇಕು ಅಂತೇಳಿ ಅವರು ಜಿಲ್ಲಾ ಪಂಚಾಯತಿಗೆ ಪುನಃ ಪುನಃ ಅವರು ಕೇಳ್ಕೊಳ್ತಾ ಇದ್ದರು ಸ್ವಲ್ಪ ದಿನಗಳಾದಮೇಲೆ ಕೆಲವು ಆದಮೇಲೆ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲು ಮಾಡಿದರು ಅದರಂತೆ ಪ್ರಕರಣ ದಾಖಲಿಸಿಕೊಂಡು ನಾವು ತನಿಖೆ ಕೈಗೊಂಡಿದ್ವಿ ತನಿಖೆ ಕೈಗೊಂಡು ಆಲ್ಮೋಸ್ಟ್ ಅದು ಮೊದಲನೇ ಕೇಸ್ ಚಾರ್ಜ್ ಶೀಟ್ ಹಂತದಲ್ಲಿದೆ ಮತ್ತು ಅವರು ರೀಸೆಂಟ್ಲಿ ಆರು ಕೇಸ್ಗಳನ್ನು ಕೊಟ್ಟಿದ್ದಾರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಕೆಲವು ಹಳ್ಳಿಯ ಆರು ಪ್ರಕರಣಗಳನ್ನು ಕೊಟ್ಟಿದ್ದಾರೆ ಆ ಆರು ಪ್ರಕರಣಗಳನ್ನು ಕೂಡ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿ ತನಿಖೆ ಕೈಗೊಳ್ತಾ ಇದ್ವಿ ಇದರ ಪ್ರಮುಖ ಆರೋಪಿಗಳಾದ ಮಾರುತಿಗೌಡ ಸನ್ ಆಫ್ ನಾಗನಗೌಡ ಗೌಡ ಮತ್ತು ಶ್ರೀನಿವಾಸ್ ಸನ್ ಆಫ್ ವೆಂಕಪ್ಪ ಇವರನ್ನಿಬ್ಬರನ್ನು ದಸಗಿರಿ ಮಾಡಿ ನಾ ಬಂಧನಕ್ಕೆ ಒಪ್ಪಿಸಲಾಗಿದೆ ಮತ್ತು ಇದೇನು ಈ ಸಂಜೀವನಿ ಒಕ್ಕೂಟಕ್ಕೆ ಸಂಬಂಧಪಟ್ಟಂಗೆ ಕೆಲವು ಎಂಪ್ಲಾಯ್ಸ್ ಮೇಲೆ ಅವ್ರದ್ದು ಅಲಿಗೇಷನ್ ಇತ್ತು ಅವರನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡು ವಿಚಾರಣೆಗೊಳಪಡಿಸ್ತಾ ಇದ್ದೀವಿ ಈ ಹಿನ್ನೆಲೆಯಲ್ಲಿ ಇವರು ನಿನ್ನೆ ಎರಡು ಕಳೆದ ಮೂರು ದಿನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ರು ನಾನು ಜಿಲ್ಲಾಧಿಕಾರಿಗಳು ಮತ್ತು ಸಿ ಅವರು ಕೂಡ ಹೋಗಿ ಮಾತಾಡಿ ಬಂದಿದ್ವಿ ಸೊ ನಿನ್ನೆ ಅವರು ಈ ಪ್ರತಿಭಟನೆಯ ಒಂದು ಭಾಗವಾಗಿ ಗದಗ ಏನು ಹುಬ್ಬಳ್ಳಿ ಗದಗ ರಸ್ತೆ ಇದೆ ಡಿ ಸಿ ಆಫೀಸ್ ಮುಂದೆ ಅದನ್ನು ರಸ್ತೆ ಬ್ಲಾಕ್ ಮಾಡಿ ಕೆಲವು ನಿಮಿಷಗಳವರೆಗೆ ಮತ್ತು ಇಬ್ಬರು ಮಹಿಳೆಯರು ಶ್ರೀಮತಿ ಗೀತಾ ಪ್ರಪಪ್ಪ ಬಾಲಪ್ಪನವ್ರು ಹಾಗೂ ಶ್ರೀಮತಿ ಸರಸ್ವತಿ ಪರಸಪ್ಪ ದಾಸಪ್ಪನ ದಾಸರಿವರು ವಿಷಯ ಸೇವನೆ ಮಾಡಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ಕೊಳ್ಳಿಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು ಅವ್ರನ್ನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು ಅವರು ಏನು ಅಪಾಯದಿಂದ ಹೊರಗಿದ್ದಾರೆ ಅವ್ರಿಗೆಲ್ಲರಿಗೂ ವಿನಂತಿ ಮಾಡಿಕೊಳ್ಳಾಗಿದೆ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಿನ್ನೆ ಕೂಡ ಸಿ ಒ ಅವರವರು ಮತ್ತು ಮೀಟಿಂಗ್ ಮಾಡಿದ್ದಾರೆ ಸೊ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ